ನಮಸ್ಕಾರ ರೀ ದೊಡ್ಡ ಮಂದಿಗೆ. ಇವತ್ತು ನಾನು ಕೆರೂರ ಮಾರ್ಕೆಟಿಗೆ ಬಂದು ನೋಡೋಣ. ಇಲ್ಲಿ ನೋಡ್ತಿರ್ಬೋದಣ್ಣ, ಎಲ್ಲ ಟಗರುಗಳು ಕೂಡ್ಯಾವಣ. ಇಲ್ಲಿ ಹಾಲಲ್ಲಿದ್ರು ಓಪನ್ ಮಟ್ಟ ಮರಿಗಳು ಸಿಗ್ತಾವಣ್ಣ. ಕೇಳೋಂಬರೇನ, ಯಾವ ಯಾವ ಥರ ವ್ಯಾಪಾರ ಹೇಳ್ತಾರೆ ಅಂತೇಳಿ ನೋಡೋಂಬರೇನ. ಅಣ್ಣ, ಎಷ್ಟು ಐತಿ ಇದು?
ಇದು ಎರಡಲ್ಲ ಐತೆ ನೋಡ.
ಎರಡಲ್ಲ ಐತೆ ಅಣ್ಣ. ಕಣಕ್ಕೆ ಎಲ್ಲಾರು ಹಾಕಿದ್ರಿ ಅಣ್ಣ? ಎಷ್ಟಾಗ್ಯಾವ ಕಣ ಇದ್ರದ್ದು? ನಾಲ್ಕು ಕಣ ಅಣ್ಣ, ನಾಲ್ಕು ಕಣ ಆಗ್ಯಾವ ನೋಡ. ಸೈಜ್ ಕಡಿಮೆ ಐತಣ್ಣ, ಹಂಗೇನು ಹೇಳ್ಕೊಂಡು ಸೈಜ್ ಆಟ ಬೆಂಕಿ ಐತೆ ಅಣ್ಣ.
ಆಟ ಬೆಂಕಿ.
ಸೈಜ್ ಕಡಿಮೆ, ಆಟ ಬೆಂಕಿ ಐತೆ ಅಂತ ನೋಡೋಣ. ಎಷ್ಟು ಹೇಳ್ತೀರ ಅಣ್ಣ ವ್ಯಾಪಾರ?
ವ್ಯಾಪಾರ 45 ಹೇಳ್ತೀವಿ.
45,000 ಅಣ್ಣ. ಫೈನಲ್ ಕೊಡ್ದು? ಫೈನಲ್ ಕೊಡ್ದೇನ? 40,000 ಬಂದು ಕೊಡ್ತೀರಣ್ಣ. ಸೈಜ್ ಕಡಿಮೆ ಐತಣ್ಣ, ಆಟಕ್ಕೆ ಮಾತ್ರ ಒನ್ ನಂಬರ್ ಐತೆ ನೋಡೋಣ. ಚಲೋ ಐತೆ ನೋಡಿ. video ಮಾಡಿಲ್ಲ ಅಣ್ಣ, ಈಗ ತೋರಿಸ್ತೀನಿ ನಾನು. ಇದೊಂದು ಬಿಳೆ ಮರಿ ಚಲೋ ಐತೆ ನೋಡಿ. ಅಣ್ಣ, ಎಷ್ಟು ಹೇಳ್ತೀಯಣ್ಣ? 28,000 ಅಣ್ಣ. 28,000 ಹೇಳ್ತಾರೆ ನೋಡಿ, ಚಲೋ ಐತಿ. ಎಷ್ಟು ಕೇಳಕತ್ತಾರಣ್ಣ? ಎಷ್ಟು ಕೇಳಕತ್ತಾರಣ್ಣ? 24, 25ರ ಮಟ್ಟ ಕೇಳ್ಯಾರ ಹೆಚ್ಚು ಕಡಿಮೆ ನೋಡೋಣ. 25,000 ಮಟ್ಟ ಕೇಳ್ಯಾರ ನೋಡಿ. ಅದು ಭಾರಿ ನೈಸ್ ಐತೆ ನೋಡೋಣ ಜಂತ ಫುಲ್. ಇದಕ್ಕೆ ಎಷ್ಟಣ್ಣ? 30,000. 30,000 ಹೇಳ್ತಾರೆ ನೋಡೋಣ. ಎಷ್ಟು ಸಾವಿರ ಕೊಡ್ತೀರಣ್ಣ ಲಾಸ್ಟ್? 28,000. 28,000 ಆದ್ರೆ ಕೊಡ್ತಾರ ನೋಡಿ. ಅಡ್ಡಿಲ್ಲ ನೋಡಿ. ಇಲ್ಲೊಂದು ಮಣ ಸೈಜ್ ಐತೆ ನೋಡ ಮರಿ, ತೂಕದೈತಿ ಮರಿ. ಭಾಳ ಸೈಜ್ ಅಣ್ಣ, ಸೈಜ್ ಒಳಗೆ ಭಾಳ ಅಸಮ್ ಭಾಳ ಐತಿ ಅಣ್ಣ. ಎಷ್ಟು ಹೇಳ್ತೀರಿ? 48,000 ಅಣ್ಣ. 48,000 ಹೇಳ್ತಾರೆ ನೋಡೋಣ. ಒಂದು 50-60 ಕೆಜಿ ಬರ್ತೈತೆ ಅಣ್ಣ ಮರಿ? ಅಷ್ಟು ಬರ್ತೈತೆ ಅಣ್ಣ. ಒಂದು 50ರಿಂದ 60 ಕೆಜಿ ಮರಿ ಬರ್ತೈತೆ ನೋಡೋಣ. ಅಡ್ಡಿ ಇಲ್ಲ ಅಣ್ಣ. ಫೈನಲ್ ಎಷ್ಟು ಸಾವಿರ ಕೊಡ್ತೀರಾ? 40,000 ಆದ್ರೂ ಕೊಡ್ತೀರಣ್ಣ. ಈಗ ಎಷ್ಟು ಕೇಳಕತ್ತಾರಣ್ಣ? 35, 38 ಮಟ್ಟ ಕೇಳ್ಯಾರಣ್ಣ. ನೀವು 40 ಮ್ಯಾಗಂತ. ಅಣ್ಣ, 35ರ ಮಟ್ಟ ಕೇಳ್ಯಾರಣ್ಣ. ಇವರು ಅಣ್ಣಾರು 40ರ ಮ್ಯಾಗ ಹೇಳಕತ್ತಾರ ನೋಡ. ಅಡ್ಡಿಲ್ಲ ಮರಿ ಚಲೋ ಐತಿ. ಅಣ್ಣ, ಯಾವ್ರಣ್ಣ? ಯಾವ್ರಣ್ಣ? ಕೊಣ್ಣೂರ ಅಣ್ಣ. ಕೊಣ್ಣೂರ ಅವ್ರು ನೋಡೋಣ. ಎಷ್ಟು ಹೇಳ್ತೀರಣ್ಣ ವ್ಯಾಪಾರ? 45. 45,000 ಅಣ್ಣ. ಫೈನಲ್ ಅಣ್ಣ 40 ರೂಪಾಯಿ ಬಂದು ಕೊಡ್ತೀರ? 40 ಬಂದ್ರೆ ಬಿಡ್ತಾರಂತ ನೋಡಿ. ಎಷ್ಟು ಕೇಳಕತ್ತಾರಣ್ಣ? 38,000 ಕೇಳಕತ್ತಾರಣ್ಣ. 38,000 ಕೇಳಕತ್ತಾರಣ್ಣ. 40ರ ಮ್ಯಾಗ ಬಂದ್ರೆ ಬಿಡ್ತಾರ ನೋಡಿ. ಚಲೋ ಐತಿ ಮರಿ ಇವ್ರ. ಅಣ್ಣ, ಎಷ್ಟು ಹೇಳ್ತೀನಿ ಇದಕ್ಕೆ? ಎಷ್ಟು ಹೇಳ್ತೀರಣ್ಣ? 18,000 ಅಣ್ಣ. 18,000 ಹೇಳ್ತಾರೆ ನೋಡೋಣ. ಕರ್ಚಂಡ್ ಐತಿ, ಚಲೋ ಐತೆ ಅಣ್ಣ ಮರಿ. ಎಷ್ಟು ಸಾವಿರ ಕೇಳಕತ್ತಾರ ಈಗ? ಎಷ್ಟು ಕೇಳಕತ್ತಾರ? 15 ಕೇಳಕತ್ತಾರ ಅಣ್ಣ. 15,000 ಕೇಳಕತ್ತಾರ ನೋಡಿ ಅಣ್ಣ. ಒಂದು 6-7 ತಿಂಗಳದೈತಿ ಮರಿ. 6-7 ತಿಂಗಳದೈತಿ. ಯಾವ್ರಣ್ಣ? ಅಲ್ಕುರ್ಕಿನೇನ? ಇಲ್ಲ, ಹಂಚಕ್ ಮರಿ ಐತಿ ನೋಡಿ, ಸ್ವಲ್ಪ ಎಳಗೆ ಐತಿ, ಕಡಿಮೆ ಐತಿ. ಎಷ್ಟೆಲ್ಲ ಐತೆ ಅಣ್ಣ ಇದು? ಎರಡೆಲ್ಲ ಐತೆ ಅಣ್ಣ. ಎರಡೆಲ್ಲ ಐತೆ ಅಣ್ಣ. ಕಣ ಎಷ್ಟಾಗ್ಯಾವ?
ಎಲ್ಲೂ ಆಡಿಸಿಲ್ಲ, ಮನೆ ಮೇಸ್ರೇನ? ಗಾಡಿ ಐತಣ್ಣ, ಚಲೋ ಐತಣ್ಣ ಮರಿ. ಎಷ್ಟು ಹೇಳ್ತೀರಣ್ಣ ವ್ಯಾಪಾರ? 38,000 ವ್ಯಾಪಾರ ಹೇಳ್ತೀರ. 38,000 ಹೇಳ್ತೀರ ನೋಡ್ರಿ. ಎಷ್ಟು ಕೇಳಕತ್ತಾರಣ್ಣ? 33 ಕೇಳಕತ್ತಾರಣ್ಣ. ನೀವು ಫೈನಲ್ ಏನ? 35 ಬಂದ್ರೆ ಬಿಡ್ತಾರಣ್ಣ. 35, 33 ಕೇಳಕತ್ತಾರಣ್ಣ, 35,000 ಬಂದು ಬಿಡ್ತಾರಂತ ನೋಡ್ರಿ. ಚಲೋ ಐತಿ ಮರಿ, ಜವಾರ್ ಮರಿ. ಇಲ್ಲೊಂದು ಕಡ್ಲಿ ಮರಿ ಐತಿ ನೋಡೋಣ, ಸಣ್ಣಕಿ ಮರಿ, ಸೈಜು ಚಲೋ ಐತಿ. ಅಣ್ಣ, ಯಾವ್ರೇನ?
ನಮ್ದು ಕೂಡ್ಲಿಗೆ ಅಣ್ಣ.
ಕೊಡ್ಲಿಕ್ಕೆ ಅಣ್ಣ?
ಕೂಡ್ಲಿಗೆ.
ಕೊಡ್ಲಿಕ್ಕೆ ಅಂತ ನೋಡ್ರಿ. ಎಷ್ಟು ಐತಣ್ಣ?
ಎರಡ ಮೊಸರು ರೀ.
ಎರಡಲ್ಲ ಹೊಸಬಾಯ್ ಅಣ್ಣ. ಕಣ ಅಣ್ಣ?
ಆಗ್ಯಾವಂದ್ರಿ, ನಾವು ತಗೊಂಡಿವ್ರಿ.
ನೀವು ತೊಂದ್ರಣ್ಣ, ವಾಪಸ್ ಕೊಡ್ತೀರಿ ಅಣ್ಣ? ಕೊಡ್ತಾರಂತ ನೋಡಿ. ಎಷ್ಟು ಹೇಳ್ತೀರಣ್ಣ ವ್ಯಾಪಾರ?
ನಾವು 32 ತಗೊಂಡಿವ್ರಿ, ಒಂದು 2,000 ಬಂದು.
32 ತೊಂದ್ರೆ ಒಂದು 34 ಬಂದ್ರೆ ಕೊಡ್ಬೇಕಂತ ಮಾಡ್ರಿ. 32ಕ್ಕೆ ತೊಂದ್ರೆ ಅಣ್ಣ, 34,000 ಬಂದು ಕೊಡ್ತಾರಂತ ನೋಡ. ಚಲೋ ಐತಣ್ಣ. ಇಲ್ಲೊಂದು ಎರಡು ಬಿಳೆ ಮರಿ ಅದ ನೋಡ. ಅಣ್ಣ, ಎಷ್ಟು ತಿಂಗಳು ಮರಿ ಅದಾವ ನೀವು? ಎಷ್ಟಣ್ಣ? 8 ತಿಂಗಳು ಮರಿ ಅದಾವಣ್ಣ. ಲೈವ್ ವೇಟ್ ಎಷ್ಟು ಬರ್ಬೋದಣ್ಣ? ಕೆಜಿ ಎಷ್ಟು ಬರ್ಬೋದು? 35 ಕೆಜಿ ಮ್ಯಾಗ ಬರ್ತೈತಣ್ಣ. 30-35 ಕೆಜಿ ಬರ್ತೈತೆ ಅಂತ ನೋಡಿ. ಎಷ್ಟು ಹೇಳ್ತೀರಣ್ಣ ವ್ಯಾಪಾರ? ಎಷ್ಟಣ್ಣ? 55,000 ಜೋಡಿ. 55,000. ಫೈನಲ್ ಕೊಡೋದಣ್ಣ? 50 ಬಂದ್ರೆ ಕೊಡ್ತೀರ? ಹೇಳ್ತೀರ? ಇದು ಹಾಲಲ್ಲ ಅಣ್ಣ. ಎಷ್ಟು ಹೇಳ್ತೀರಣ್ಣ? 22,000 ಹೇಳ್ತೀರಿ. 22,000 ಹೇಳ್ತೀರ ಒಂದು. ಚಲೋ ಐತಿ. ಫೈನಲ್ ಕೊಡೋದಣ್ಣ? 20,000. 22,000 ಹೇಳ್ತಾರೆ, 20,000. ಎಷ್ಟು ಕೇಳಕತ್ತಾರಣ್ಣ ಈಗ? 19,000 ಕೇಳಕತ್ತಾರಣ್ಣ. 19,000. 20,000 ಆದ್ರೂ ಕೊಡ್ತಾರಂತ ನೋಡಿ. ಲಾಸ್ಟ್. ಇಲ್ಲೊಂದು ಕಡ್ಲಿ ಮರಿ ಐತಣ್ಣ. ಇದು ಹಳೆಲ್ಲ ಐತಣ್ಣ, ಹಳೆಲ್ಲ ಐತೆ ನೋಡಿ. ಕಣಕ್ಕೆ ಎಲ್ಲಾರು ಹಾಕಿದ್ರ ತಿಂಗಳದಾಗ? ಎಲ್ಲೂ ಹಾಕಿಲ್ಲಣ್ಣ. ಯಾವ್ರೇನ? ಯಾವ್ದಣ್ಣ? ಗುಳೇದ ಗುಡ್ಡ. ಗುಳೇದ ಗುಡ್ಡದಾರ ಅಂತ ನೋಡಿ. ಚಲೋ. ಎಷ್ಟು ಹೇಳ್ತೀರಣ್ಣ? 25,000. ಫೈನಲ್ ಕೊಡೋದು 20,000 ಬಂದು ಕೊಡ್ತೀರ ನೋಡೋಣ. 25 ಹೇಳ್ತಾರೆ, 20 ಬಂದು ಕೊಡ್ತಾರೆ. ಅದ್ರೊಳಗೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರಣ್ಣ. ಅಣ್ಣ ರೀ, ಯಾವ್ರಿ? ನರ್ನೂರ ರೀ? ನರ್ನೂರ ಅಂತ ನೋಡ. ಅಂಚಕ್ ಮರಿ, ಬೆಳಕಾಲ್ ಮರಿ ಅಣ್ಣ. ಸ್ವಲ್ಪ ಕಾಲು ಏನು ಏನೋ ಸ್ವಲ್ಪ ಇದು ಇರ್ತೈತೆ. ಏನೂ ಆಗಿಲ್ಲ ಅಣ್ಣ, ಏನಾಗಿಲ್ಲ ಅಣ್ಣ, ಚಲೋ ಐತಣ್ಣ. ಅಣ್ಣ ರೀ, ಎಷ್ಟು ಹೇಳ್ತೀರಿ ಅಪ್ಪಾರ? 55,000. 55,000 ಹೇಳ್ತಾರೆ ಅಣ್ಣ. ಕನಕ್ ಎರಡಲ್ಲಾಗಿ ಈಗ 20 ದಿವಸ ಆತಣ್ಣ. ಚಲೋ ಮರಿ ಅಣ್ಣ. ಕಣಕ್ ಹಾಕಿದ್ರನ್ರಿ?
ಈಗ ಎರಡಲ್ಲಾಗ ಹಾಕಿಲ್ರಿ, ಹಾಲಲ್ಲಾಗ ನಾಲ್ಕು.
ಅಲ್ಲಲ್ಲೇ ನಾಲ್ಕನಾಗ್ಯಾವ, ಎರಡಲ್ಲಾಗ ಎಲ್ಲೂ ಹಾಕಿಲ್ಲ. ಈಗ 20 ದಿವಸ ಆದದ್ ನೋಡೋಣ, ಎರಡಲ್ಲಿ ಹೋಗೋದು. ಚಲೋ ಐತಣ್ಣ. ಅಣ್ಣ ರೀ, ಎಷ್ಟು ಐತ್ರಿ? ಎರಡಲ್ಲ ಐತಣ್ಣ, ಎರಡಲ್ಲ ಐತಂತ ನೋಡೋಣ. ಮರಿ ಭಾರಿ ಲುಕ್ ಐತೆ ನಮ್ಮ ನೋಡಕ್ ಮಾತ್ರ. ಅಣ್ಣ, ಕಣಕ್ಕೆ ಎಲ್ಲಾರು ಹಾಕಿದ್ರಿ?
ಅಲ್ಲಲ್ಲೇ ಹಾಕಿದ್ದೇನೆ.
ಅಲ್ಲಲ್ಲಾಗ ಹಾಕಿರಣ್ಣ. ಏನ ನಂಬರ್ ಐತಣ್ಣ? ನಂಬರ್ ಮಾಡೈತಣ್ಣ, ನಂಬರ್ ಮಾಡೈತಂತ ನೋಡೋಣ. ಭಾರಿ ಲುಕ್ ಐತಣ್ಣ, ಸೈಜ್ನ್ಯಾಗ ಚಲೋ ಐತಿ ಮರಿ, ದೊಡ್ಡ ಸೈಜ್. ಯಾವ್ರೇನ?
ಇಲ್ಲಾಳದನ.
ಯಾವ್ದ?
ಇಲ್ಲಾಳ, ಇಲ್ಲಾಳ.
ಇಲ್ಲ ಅಂತ ನೋಡ ಅಣ್ಣ, ಅಲ್ಲಿ ತೋರ್ಸಣ.
ಮತ್ತೆ ನಿಮ್ಮ ಏ ಇಲ್ಲಿ ಬಾ ಇಲ್ಲ.
ಅಣ್ಣ, ಅಲ್ಲಿ ತೋರ್ಸಣ.
ಕೈ ಮಾಡ್ತ ನೋಡಿ ಇಲ್ಲಿ.
ಈಗ ಜಸ್ಟ್ ಅಲ್ಲಿ ಹಾಕಿದ.
ಆಗಲೇ ರವಿ ನಿಂತಿದ್ನಲ್ಲ.
ಕೊಡ್ದಲ್ಲ ಅಣ್ಣ ಇದ? ಕೊಡ್ದಿಲ್ಲ ಇದ? ಕೊಡ್ದ ಅಣ್ಣ. ನಂಬರ್ ಹೇಳಣ್ಣ.
ನಂಬರ್
ಅಣ್ಣ.
79.
79.
75.
75.
31.
31.
70.
70.
55.
55. ನೋಡೋಣ, ಅಣ್ಣಾರ ನಂಬರ್ ಕೊಟ್ರ. ಅಣ್ಣ, ಆಡಿದ video ಅದಾವ?
ಆಡಿದ video ಇಲ್ಲ.
ಆಡಿದ video ಇಲ್ಲ ಅಣ್ಣ, ಆಡಿದ video ಇಲ್ಲ ಅಂತ ನೋಡೋಣ. ಆರ ಸೈಜ್ ಐತಣ್ಣ, ಮುಂದೆ ಆಗು ಮರಿ ಅಣ್ಣ. ಮೇಸ್ಕೊಂಡ್ರೆ ಭಾರಿ ಮರಿ ಆಗತ್ತೆ ನೋಡೋಣ. ಭಾಳ ಸೈಜ್ ಒಳಗೆ ದೊಡ್ಡ ಸೈಜ್ ಅಣ್ಣ. ಹಂಗೇನ ನೋಡೋಣ, ಬಿಳೆ ಮರಿ ಭಾರಿ ಲುಕ್ ಐತಿ ನೋಡೋಣ. ಚಲೋ ಐತಣ್ಣ ಮರಿ, ಭಾರಿ ನೈಸ್ ಐತೆ ಅಣ್ಣ, ಚಲೋ ಐತಿ. ಅಣ್ಣಾರ ಇಲ್ಲಿ ಗಾಡ್ಯಾಗ ಕುಂತಾರ ನೋಡ. ಅಣ್ಣಾರ, ತೊಂದ್ರಿ ಕೊಡದ್ರಿ ಇದ? ಕೊಡದ್ರನ್ರಿ? ಎಷ್ಟೆಲ್ಲ ಐತ್ರಿ? ಎರಡಲ್ಲ ಐತಿ ಅಣ್ಣ, ಎರಡಲ್ಲ ಐತಿ ನೋಡ. ಸೈಜ್ ಒಳಗೆ ಚಲೋ ಐತೆ ಮರಿ. ಕಣಕ್ಕೆ ಎಲ್ಲಾರು ಹಾಕಿದ್ರನ್ರಿ? ಎಲ್ಲ ಹಾಕಿಲ್ಲ ಅಣ್ಣ, ಹಂಗ ಮನೆ ಮೇಸ್ರಿ, ಮನೆ ಮೇಯ್ಸಿದ ಮರಿ ಅಣ್ಣ. ಎರಡಲ್ಲ ಐತೆ, ಸೈಜ್ ಒಳಗೆ ಚಲೋ ಬರ್ತೈತೆ ನೋಡೋಣ. ಮುಂದಂತೂ ಕುರ್ಬಾನಿಗೆ ದೊಡ್ಡ ಸೈಜ್ ಅಣ್ಣ. ಬರೀ ಒಂದು 3 ತಿಂಗಳು ಮೇಯ್ಸಿದ್ರ ಅಡ್ಡಿಲ್ಲ ಮರಿ. ಬರೋಬ್ಬರಿ ಐತಿಲ್ಲ ಅಣ್ಣ? ಕುರ್ಬಾನಿ ಮಾತ್ರ ದೊಡ್ಡ ರೊಕ್ಕದ ಆಯ್ತಣ್ಣ. ಏನ ಅವ್ರಿಗೆ ಐತಣ್ಣ, ಅಣ್ಣಾರಿಗೆ. ಅಣ್ಣ, ಯಾವ್ರ? ಗುಳೇದ ಗುಡ್ಡ. ಗುಳೇದ ಗುಡ್ಡದ ಅಂತ ಬಂದ.